ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು, ಜನಪ್ರಿಯರು, ಯುವಕರ ಕಣ್ಮಣಿಯಾಗಿ, ಕನ್ನಡಾಭಿಮಾನಿಯಾಗಿ, ಕನ್ನಡ ಪರವಾದಂಥ ಎಲ್ಲ ಹೋರಾಟಗಳಲ್ಲಿ ನಮ್ಮ ಟಿ ಎ ನಾರಾಯಣಗೌಡರಿಗೆ ಬೆನ್ನೆಲುಬಾಗಿ, ಬಲಗೈಯಾಗಿ, ಬಹಳ ಸದಾ ಮುಂದಿನ ಮುಂದಿನ ಒಂದು ಪಂಕ್ತಿಲಿ ನಿಲ್ಲುವಂಥ ಅಗ್ರಗಣ್ಯ ನಾಯಕರಾಗಿ, ಯುವಕರಾಗಿ ನಮ್ಮ ಬಿ ಎಸ್ ಸತೀಶ್ ಗೌಡರು ಹೆಸರು ಮಾಡಿದ್ದಾರೆ. ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ಎಲ್ಲ ಅವರ ಪ್ರೀತಿಪಾತ್ರ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸ್ತಾ ಇರೋಂಥದ್ದು ಭಾಳ ಸಂತೋಷ ಸಂಗತಿ. ಒಬ್ಬ ಹಳ್ಳಿಯ ಹುಡುಗ ಬೆಂಗಳೂರಿಗೆ ಬಂದು ಬದುಕನ್ನು ಕಟ್ಟಿಕೊಂಡು ತನ್ನ ವೈಯಕ್ತಿಕ ಬದುಕಿನ ಜೊತೆ ಜೊತೆಯಲ್ಲಿ ಈ ನಾಡಿನ ಕನ್ನಡ ಭಾಷೆ, ನೆಲ, ಜಲ ಇವುಗಳ ಉಳಿವಿಗಾಗಿ ಒಂದು ಹೋರಾಟ ಪ್ರಜ್ಞೆಯನ್ನು ರೂಪಿಸಿಕೊಂಡು ಅನೇಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಈಗಲೂ ಕೂಡ ಶ್ರೀಸಾಮಾನ್ಯರು ಈ ಭಾಗದಲ್ಲಿ ಮಾತಾಡ್ಕೊತಾರೆ, ಬಿ ಎಚ್ ಸತೀಶ್ ಗೌಡ ಅಂದರೆ ಕನ್ನಡ ಪರವಾಗಿ, ಬಡವರ ಪರವಾಗಿ, ಶ್ರೀಸಾಮಾನ್ಯರ ಪರವಾಗಿ, ಶ್ರಮಿಕರ ಪರವಾಗಿ ನಿಲ್ಲುವಂಥ ಒಂದು ವ್ಯಕ್ತಿತ್ವ ಅಂತ ನಾವು ಭಾಳ ಪ್ರೀತಿಯಿಂದ ಅಭಿಮಾನಪೂರ್ವಕವಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತೀನಿ. ಅವರು ಎತ್ತರ ಎತ್ತರಕ್ಕೆ ಬೆಳೀಲಿ ಮತ್ತು ಈ ಒಂದು ಸಮಾಜವನ್ನು ಕಟ್ಟುವ ಕೆಲಸದಲ್ಲಿ, ನಾಡನ್ನು ಕಟ್ಟೋ ಕೆಲಸದಲ್ಲಿ, ಭಾಷೆಯನ್ನು ಕಟ್ಟೋ ಕೆಲಸದಲ್ಲಿ ಜನಪರವಾಗಿ ಅವರ ಜೀವನ ಉತ್ತರೋತ್ತರವಾಗಿ ಬೆಳೀಲಿ, ಪ್ರಗತಿಪರವಾಗಿರಲಿ ಅಂತೇಳಿ ಶುಭಾಶಯಗಳನ್ನ ಕೋರ್ತೀನಿ.
ಎಲ್ಲ ನಮ್ಮ ಪ್ರೀತಿ ಪಾತ್ರ ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತೊಂದು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರು ನಿಶ್ಚಲಾನಂದ ಸ್ವಾಮೀಜಿಗಳು ಬಂದಿದ್ದರು. ಹಾಗೆ ಇನ್ನೇನು ನಮ್ಮ ಚಾಮರಾಜನಗರದಿಂದ ಕಾವೇರಿ ಈ ಅಚ್ಚುಕಟ್ಟು ನಿಗಮದ ಅಧ್ಯಕ್ಷರು, ನಮ್ಮ ಕಾಡಾ ಅಧ್ಯಕ್ಷರಾದಂಥ ಮರಸಮ್ಮಣ್ಣವರು ಬಂದಿದ್ದಾರೆ. ಅವ್ರ ಸ್ನೇಹಿತರಂತ ಎಲ್ಲ ಅಲ್ಲಿ ಆಗಮಿಸಿದ್ದಾರೆ. ಹಾಗೆ ವನ ಹಿರಿಯ ನಟರಾದಂಥ ವನವಳ್ಳಿ ಕೃಷ್ಣಣ್ಣವರು, ನಮ್ಮ ಆಂಜನಪ್ಪ ಅವರು, ಅದೇ ರೀತಿ ಈಗ ಶಶಿಧರ್ ಕೋಟೆ ಅವರು, ನಾಗರಾಜ್ ಕೋಟೆ, ಆಮೇಲೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಎಮ್ ಎಲ್ ಎ ಕೃಷ್ಣಪ್ಪ ಅವರು, ಸರ್ವಣ್ಣ ಅವರು ಇರ್ಬೋದು, ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ನಾರಾಯಣಗೌಡರು, ಇನ್ನೇನು ಇನ್ನೂ ಅನೇಕ ಈ ಭಾಗದ ಮುಖಂಡರುಗಳು ಬರ್ತಾ ಇದ್ದಾರೆ. ಕೆಲವು ಎಲ್ಲ ಹೆಣ್ಣು ಮಕ್ಕಳಿಗೆ ಈಗ ಸೀರೆ ವಿತರಣೆ ಇದೆ. ಬಿ ಬಿ ಎಂ ಪಿ ಪೌರ ಕಾರ್ಮಿಕರಿಗೆ ಇನ್ನೂರೈವತ್ತು ಜನಕ್ಕೆ ಬೆಡ್ಶೀಟ್ ವಿತರಣೆ ಇದೆ. ಹಾಗೆ ಶಾಲಾ ಮಕ್ಕಳಿಗೆ ಯೋಗ ಮ್ಯಾಟ್ ವಿತರಣೆ, ಹಾಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ನನ್ನ ಈ ಕಾರ್ಯಕ್ರಮ ಅರೇಂಜ್ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ.
ನನ್ನ ಆತ್ಮೀಯ ಗೆಳೆಯರು, ರಕ್ಷಣಾ ವೇದಿಕೆಯ ನಾಯಕರು ಆದಂಥ ಸತೀಶ್ ಗೌಡರು
ಇದೀಗ
ಹುಟ್ಟುಹಬ್ಬವನ್ನು ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ ಕಾರ್ಮಿಕರ ಜೊತೆ, ಕಾರ್ಯಕರ್ತರ ಜೊತೆ, ಬಡವರ ಜೊತೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೊತಿದ್ದಾರೆ.
ಆಗಮಿಸ್ತಾ ಇದ್ದಾರೆ.
ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಕೇಳ್ಕೊತೀವಿ.
ಸರ್, ಇವತ್ತು ಅಪ್ಪನ ಐವತ್ತ ಐವತ್ತರ ಸಂಭ್ರಮ ಎಲ್ಲ ವಿಶ್ವದ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಈ ಶುಭ ಸಂದರ್ಭ ಹೇಳ್ತೀರಾ ಸರ್?
ಅಪ್ಪವರ ಹುಟ್ಟುಹಬ್ಬನ ಇಡೀ ರಾಜ್ಯದಲ್ಲಿ, ಬೇರೆ ಬೇರೆ ರಾಜ್ಯದಲ್ಲೂ ಇವತ್ತು ಭಾಳ ಸಂತೋಷವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಿದ್ದಾರೆ. ಆ ಸಿನಿಮಾ ಬೇರೆ ರಿಲೀಸ್ ಆಗಿದೆ. ಎಲ್ಲ ಅಭಿಮಾನಿಗಳಿಗೆ ಭಾಳ ಉತ್ಸಾಹಕಾರಿಯಾಗಿದ್ದಾರೆ. ಇನ್ನೂ ಹೆಚ್ಚಿನ ಅವರ ಒಂದು ಹೆಸರು ಇನ್ನೂ ಹೆಚ್ಚಾಗಿ ಪ್ರಚಾರ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸತೀಶ್ ಗೌಡ್ರ ಹುಟ್ಟುಹಬ್ಬ ಇವತ್ತು. ಸತೀಶ್ ಗೌಡ್ರು ಈ ಭಾಗದಲ್ಲಿ ಕಾರ್ಮಿಕರ ಬಗ್ಗೆ ಎಲ್ಲ ಅವರ ಒಂದು ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಚಾರದಲ್ಲಿ ಯಾರಿಗೆ ಅನ್ಯಾಯ ಆಗ್ತದೆ ಸಮಾಜದಲ್ಲಿ, ಅವರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ.
ದಯವಿಟ್ಟು ನೈನ್ ಒನ್ ನೈನ್ ಸೆವೆನ್ ಗಾಡಿ ತೆಗೀರಿ. ಬಂದಂತಹ ಗಣ್ಯ ವ್ಯಕ್ತಿಗಳು ಹೋಗೋದಿಕ್ಕೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ, ರಸ್ತೆಗೆ ಅಡ್ಡವಾಗಿದೆ. ದಯವಿಟ್ಟು nine one nine seven nine one nine seven ಮಾಲೀಕರು ದಯವಿಟ್ಟು ಗಾಡಿ ತೆಗೀರಿ. ಅವ್ರು ಬಂದು ವಾಹನವನ್ನು ತೆಗಿಬೇಕು ಅಂತ ಕಳಕಳಿಯ ಮನವಿ.
ಇವತ್ತು ಒಂದು ಅವರ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಇವತ್ತು ಭಾಳ ಜೋರಾಗಿ ಎಲ್ಲ ಯುವ ಮುಖ್ಯ ಎಲ್ಲ ವರ್ಗದ ಜನರನ್ನು ಸೇರಿಸಿ ಇವತ್ತು ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸೋದಕ್ಕೆ ಇಚ್ಛೆ ಪಡ್ತೀನಿ.